ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮುಖವಾಡಧಾರಿ, ಮಾಸ್ಕ್ ಮ್ಯಾನ್, ಅನಾಮಿಕ, ಭೀಮ, ಇಷ್ಟೆಲ್ಲ ಹೆಸರುಗಳಿಂದ ಪರಿಚಯ ಆಗಿರುವಂತಹ ವ್ಯಕ್ತಿ ಧರ್ಮಸ್ಥಳದಲ್ಲಿ ಒಂದಷ್ಟು ಕಡೆ ನಾನು ಹೆಣಗಳನ್ನು ಹೂತಿಟ್ಟಿದ್ದೇನೆ, ಅವರ ಆಜ್ಞೆಯ ಮೇರೆಗೆ ಹೂತಿಟ್ಟಿದ್ದೇನೆ, ಬನ್ನಿ ತೋರಿಸ್ತೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿ ದೂರು ಕೊಟ್ಟಂತಹ ವ್ಯಕ್ತಿ ಈಗ ಹದಿಮೂರು ಪಾಯಿಂಟ್ಗಳು ಪ್ಲಸ್ ಇನ್ನೊಂದಷ್ಟು ಎಕ್ಸ್ಟ್ರಾ ಪಾಯಿಂಟ್ಗಳಲ್ಲಿ ಹುಡುಕಾಟ ನಡೆಸಿದ ನಂತರ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ, ಒಂದು ಸಂದರ್ಶನವನ್ನು ಕೊಟ್ಟಿದ್ದಾರೆ. ಅದು ಸಹ ರಾಷ್ಟ್ರೀಯ ವಾಹಿನಿಯಾದಂತಹ ಇಂಡಿಯಾ ಟುಡೇ ಅನ್ನುವಂತಹ ಚಾನಲ್ಗೆ ಆ ಇಂಟರ್ವ್ಯೂನಲ್ಲಿ ಮಾತಾಡಿದ್ದಾರೆ. ಸೊ ಅದರಲ್ಲಿ ಏನೆಲ್ಲ ಮಾತಾಡಿದ್ರು, ಇಲ್ಲಿಯವರೆಗೆ ನಡೆದಿರುವಂತಹ ಶೋಧ ಕಾರ್ಯದಲ್ಲಿ ಎಲ್ಲೆಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ ಅನ್ನುವುದಕ್ಕೆ ನಿಖರವಾದಂತಹ ಮಾಹಿತಿ ಈ ಇಂಟರ್ವ್ಯೂನಲ್ಲಿದೆ. ಅದರ ಜೊತೆಗೆ ಯಾರು ಹೂಳೋಕೆ ಹೇಳಿದ್ದು, ಎಲ್ಲಿಂದ ಆಜ್ಞೆ ಬರ್ತಾ ಇತ್ತು, ಎಷ್ಟು ಜನರನ್ನು ಹೂತಿದ್ದಾರೆ, ಈಗ ಕೆಲವು ಪಾಯಿಂಟ್ಗಳಲ್ಲಿ ಗುರುತಿಸೋದಕ್ಕೆ ಆಗ್ತಿಲ್ಲ ಯಾಕೆ, ಎಲ್ಲವನ್ನು ಸಹ ಮಾತಾಡಿದ್ದಾರೆ ಇಂಡಿಯಾ ಟುಡೇ ಗ್ರೂಪ್ ಜೊತೆ. ಸೊ ಆ ಇಂಡಿಯಾ ಟುಡೇ ಗ್ರೂಪ್ ತೆಗೆದುಕೊಂಡಿರುವಂತಹ ಇಂಟರ್ವ್ಯೂನ ಭಾಗದಲ್ಲಿರುವಂತಹ ಕೆಲವು ಮುಖ್ಯ ಅಂಶಗಳನ್ನು ನಿಮಗೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೀನಿ, ಸೊ that ನಿಮಗೆ ಅರ್ಥ ಆಗಲಿ ಈ ಭೀಮ ಅಂತ ಕರೆಸ್ಕೊಳ್ಳುವಂತಹ ಅನಾಮಿಕ ವ್ಯಕ್ತಿ ಏನನ್ನ ಹೇಳಿದ್ದಾರೆ, ಮೊದಲ ಬಾರಿಗೆ ಇಂಟರ್ವ್ಯೂ ಕೊಟ್ಟಿರೋದು ಜಗತ್ತಿಗೆ, ಹೊರ ಜಗತ್ತಿಗೆ ಅಥವಾ ಮೀಡಿಯಾಗೆ. ಸೊ ಮೊದಲು ಒಂದೊಂದಾಗಿ ಹೇಳ್ತೀನಿ ಎಷ್ಟು ಮುಖ್ಯವಾದ ಅಂಶಗಳು ಏನೇನು ಹೇಳಿದ್ರು ಅಂತ. ಅವರು ಹೇಳಿದಂತಹ ಮುಖ್ಯವಾದ ಅಂಶ ಅಂದರೆ, ನಾನು ಪೌರ ಕಾರ್ಮಿಕನಾಗಿ ನನಗೆ ಆಜ್ಞೆ ಬರ್ತಾ ಇತ್ತು ಹೆಣಗಳನ್ನು ಹೂಳಬೇಕು ಅಂತ ಹೂಳ್ತಾ ಇದ್ದೆ. ಎಷ್ಟು ಹೆಣಗಳನ್ನು ಹೂತಿದ್ದೀರಿ ಅಂತ ಕೇಳಿದ್ದಕ್ಕೆ ಇಲ್ಲಿಯವರೆಗೆ ಎಪ್ಪತ್ತರಿಂದ ಎಂಬತ್ತು ಹೆಣಗಳನ್ನು ನಾನು ಹೂತಿದ್ದೀನಿ. ಮತ್ತೆ ಈಗ ಯಾಕೆ ಬಂದ್ರಿ? ಎರಡ್ ಸಾವಿರದ ಹದಿನಾಲ್ಕರವರೆಗೆ ನೀವು ಮಾಡ್ತಿದ್ರಿ, ಆ ನಂತರ ಮಾಡೇ ಇಲ್ಲ, ಹತ್ತು ವರ್ಷ ಬಿಟ್ಟು ಈಗ ಯಾಕೆ ಬಂದಿದ್ರಿ ಅಂದರೆ, ನನಗೆ ನನ್ನ ನನಗೆ ನನ್ನ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನ್ನ ಕನಸಿನಲ್ಲಿ ಮನಸ್ಸಿನಲ್ಲಿ ಆ ತಲೆಬುರುಡೆಗಳೇ ಬರ್ತಾ ಇದ್ದಾವೆ, ಅದಕ್ಕೆ ಪಾಪ ಪರಿಹಾರಕ್ಕೆ ಬಂದಿದ್ದೀನಿ, ಆತ್ಮಸಾಕ್ಷಿಗಾಗಿ ಬಂದಿದ್ದೀನಿ ನಾನು ಅಂತ ಆ ವ್ಯಕ್ತಿ ಹೇಳ್ಕೊಳ್ತಾರೆ. ಆ ನಂತರ ಕೇಳ್ತಾರೆ, ಹಾಗಾದರೆ ನಿಮಗೆ ಹೆಣಗಳನ್ನು ಹೂತು ಹಾಕು ಅಂತ ಪಂಚಾಯಿತಿಯವರು ಹೇಳಿದ್ರ? ಇಲ್ಲ, ಪಂಚಾಯಿತಿಯವರು ಹೇಳಿಲ್ಲ. ಮತ್ತೆ ಯಾರು ಹೇಳಿದ್ರು? ದೇವಸ್ಥಾನದ ಆಡಳಿತ ಮಂಡಳಿಯವರು ಅದನ್ನು ನಿರ್ಧರಿಸಿ ಅಲ್ಲಿರುವಂತಹ ಸಿಬ್ಬಂದಿಗೆ ಹೇಳ್ತಿದ್ರು. ಅವರು ರೂಮ್ ಬಾಯ್ ಮೂಲಕ ನನಗೆ ಹೇಳ್ತಿದ್ರು. ನಾನು ನನ್ನ ಭಾವ ಮತ್ತೆ ಒಂದಷ್ಟು ಜನ ಸೇರಿಕೊಂಡು ಹೆಣಗಳನ್ನು ಹೂಳುವ ಕೆಲಸ ಮಾಡ್ತಿದ್ವಿ. ಸೊ ಹೆಣಗಳನ್ನು ಎಲ್ಲಿ ಹೂಳ್ತಾ ಇದ್ರಿ? ಅದಕ್ಕೆ ಅಂತ ಒಂದು ಸೀಮಿತ ಪ್ರದೇಶ ಇತ್ತ? ಅದಕ್ಕೆಂತ ಮೀಸಲು ಪ್ರದೇಶ ಇತ್ತ? ಸ್ಮಶಾನ ತರತ ಇತ್ತ? ಅಥವಾ ಕಾಡಿನಲ್ಲೇ ಹೂತು ಹಾಕ್ತಿದ್ರ ಅಂತ ಕೇಳಿದ ಪ್ರಶ್ನೆಗೆ ಅದಕ್ಕೆ ಅಂತ ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಪ್ರದೇಶ ಇರಲಿಲ್ಲ. ಎಲ್ಲಿ ಹೆಣ ಸಿಕ್ತಿತ್ತೋ ಅಲ್ಲೇ ಹೂತು ಹಾಕ್ತಿದ್ವಿ.
ಕಾಡಲ್ಲಿ ಸಿಕ್ಕಿದ ಹೆಣಗಳನ್ನ ಕಾಡಲ್ಲೇ ಹೂತು ಹಾಕ್ತಿದ್ವಿ, ನದಿ ತೀರದಲ್ಲಿ ಸಿಕ್ಕ ಹೆಣಗಳನ್ನ ನದಿ ತೀರದಲ್ಲೇ ಹೂತು ಹಾಕ್ತಿದ್ವಿ ಅಂತ ಅನಾಮಿಕ ವ್ಯಕ್ತಿ ಆ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ನಿಮಗೆ ಹೂತು ಹಾಕೋದಕ್ಕೆ ಆಜ್ಞೆ ಕೊಡ್ತಿದ್ದಂತಹ ವ್ಯಕ್ತಿಗಳ ಬಗ್ಗೆ ಇದೆಯಂದ್ರೆ ನನಗೆ ಸ್ಪ ಅದೇನು ಗೊತ್ತಿಲ್ಲ. ರೂಮ್ ಬಾಯ್ ಬಂದು ಹೇಳ್ತಾರೆ, ದೇವಸ್ಥಾನ ಧರ್ಮಸ್ಥಳದ ದೇವಸ್ಥಾನದ ಆಡಳಿತ ಮಂಡಳಿಯವರು ರೂಮ್ ಬೈಕ್ ಮೂಲಕ ನನಗೆ ಮಾಹಿತಿ ಮುಟ್ಟಿಸ್ತಿದ್ರು, ನಾನು ಅವರು ಹೇಳಿದಂತೆ ಮಾಡ್ತಿದ್ದೆ. ಸೊ ನೆಕ್ಸ್ಟ್ ಮುಖ್ಯವಾದ ಪ್ರಶ್ನೆ, ಯಾವ ವಯಸ್ಸಿನವರನ್ನು ನೀವು ಹೂತು ಹಾಕಿದಿರಿ ಅಂತ ಹೇಳ್ತಾನೆ. ಎಲ್ಲ ವಯಸ್ಸಿನವ್ರನ್ನು ಹೂತು ಹಾಕಿದ್ದೀನಿ, ಹದಿನಾರು ವರ್ಷದವ್ರನ್ನು ಹೂತು ಹಾಕಿದ್ದೀನಿ, ಮೂವತ್ತು, ನಲವತ್ತೈದು, ಐವತ್ತು, ಹೀಗೆ ಲೆಕ್ಕನೇ ಇಲ್ಲ, ಎಲ್ಲ ಏಜ್ ಪ್ರತಿ ವಯೋಮಿತಿ ವಯೋಮಾನದವರನ್ನು ಸಹ ನಾನು ಹೂತು ಹಾಕಿದ್ದೀನಿ, ಬಂದಂಗೆ ಬಂದಂಗೆ ಹೂತು ಹಾಕಿದ್ದೀನಿ ಅಂತ. ಹಾಗಾದರೆ ನೀವು ಹೇಳಿದಿರಲ್ಲ ನಿಮ್ಮ ದೂರಲ್ಲಿ ಕೆಲವರ ಮೇಲೆ ಅತ್ಯಾಚಾರ, ರೇಪ್ ಆಗಿರುವಂತಹ ಲಕ್ಷಣಗಳಿದೆ ಅಂತ, ನಿಮಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದ್ದಕ್ಕೆ, ರೇಪ್ ಆಗಿದೆ ಅನ್ನೋದು ನಿಖರವಾಗಿ ಹೇಳಬೇಕು ಅಂದರೆ ಡಾಕ್ಟರ್ ಹೇಳಬೇಕು, ಆದರೆ ನಾನು ನನ್ನ ಕಣ್ಣಿಗೆ ಕಂಡದ್ದನ್ನು ಹೇಳ್ತಾ ಇದ್ದೀನಿ. ಆ ಬಾಡಿಗಳನ್ನು ನೋಡಿದಾಗ ನನಗೆ ಅನುಮಾನಗಳು ಬಂದಿದ್ದಾವೆ, ನನಗೆ ಗೊತ್ತಾಗಿದೆ ಅಥವಾ ನನಗೆ ಅನಿಸಿದೆ ಅವುಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತ, ರೇಪ್ ಆಗಿದೆ ಅಂತ, ಹಾಗಾಗಿ ನಾನು ಹೇಳಿದ್ದೀನಿ ಅಂತ ಅವ್ರು ಹೇಳ್ಕೊಳ್ತಾರೆ. ಮತ್ತೆ ಮುಖ್ಯವಾದ ಪ್ರಶ್ನೆ, ಇಡೀ ಕರ್ನಾಟಕ ಕಾಯ್ತಿರುವಂತಹದ್ದು, ಇಲ್ಲಿಯವರೆಗೆ ಏನು ಸಿಕ್ಕಿದೆ, ಏನು ಸಿಕ್ಕಿದೆ ನಿಮ್ಮ ಹುಡುಕಾಟದಲ್ಲಿ ಅಂತ. ಅದನ್ನ ಇವರು ಪ್ರಶ್ನೆ ಕೇಳಿ ಉತ್ತರ ತಗೊಳ್ಳಿಲ್ಲ ಇಂಡಿಯಾ ಟುಡೇದವರು. ಆದರೆ ಪ್ರಶ್ನೆಯಲ್ಲೇ ಇವರು ಒಂದು ಅಂಕಿಅಂಶಗಳನ್ನು ಕೊಟ್ಟರು. ಅದಕ್ಕೆ ಆ ವ್ಯಕ್ತಿ, ಮುಸುಕುಧಾರಿ ವ್ಯಕ್ತಿ ಅಥವಾ ಭೀಮಾ ಕನ್ಫರ್ಮೇಶನ್ ಕೊಡ್ತಾರೆ. ಪ್ರಶ್ನೆ ಏನಿತ್ತು ಅಂದರೆ, ಪಾಯಿಂಟ್ ನಂಬರ್ ಆರು ಮತ್ತು ಹನ್ನೊಂದು ಎ, ಹನ್ನೊಂದು ಎ ಅಂದರೆ ಬಂಗ್ಲೆ ಗುಡ್ಡೆ ಗುಡ್ಡ, ಬಂಗ್ಲೆ ಗುಡ್ಡ ಅನ್ನುವಂಥ ಜಾಗ, ಅದನ್ನು ಗುರುತು ಮಾಡಿರಲಿಲ್ಲ ಹದಿಮೂರು ಪಾಯಿಂಟ್ಗಳಲ್ಲಿ. ಹೆಚ್ಚುವರಿಯಾಗಿ ಈತ ಕರ್ಕೊಂಡೋಗಿದಂತಹ ಪ್ರದೇಶ ಗುಡ್ಡ ಪ್ರದೇಶ ಅದು. ಅಲ್ಲಿ ಮಾತ್ರ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ, ಮಿಕ್ಕ ಕಡೆಯಲ್ಲಿ ಸಿಕ್ಕಿಲ್ಲವಂತಲ್ಲ, ಯಾಕೆ ಅಂತ ಪ್ರಶ್ನೆಯನ್ನ ಇಂಡಿಯಾ ಟುಡೇ ಕೇಳುತ್ತೆ. ಆ ಮೂಲಕ ಹೌದು, ಈ ಎರಡು ಪಾಯಿಂಟಲ್ಲೂ ಸಿಕ್ಕಿದ್ದಾವೆ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಲಾಗಿದೆ. ಅದನ್ನ ಮುಸುಕುಧಾರಿ ಅಥವಾ ಭೀಮಾ ನಿರಾಕರಿಸಿಲ್ಲ, ಹೌದು ಅಲ್ಲಿ ಸಿಕ್ಕಿದ್ದಾವೆ, ಬೇರೆ ಕಡೆ ಸಿಗದೆ ಇರೋದಕ್ಕೆ ಕಾರಣಗಳಿದ್ದಾವೆ. ಯಾಕೆಂದ್ರೆ ಈ ಜಾಗವನ್ನು ನಾನು ನೋಡಿ ಸುಮಾರು ಹತ್ತು ವರ್ಷ ಆಗಿತ್ತು, ಈಗ ಬಂದು ನೋಡ್ತೀನಿ ಬಹಳ ವ್ಯತ್ಯಾಸಗಳಾಗಿದ್ದಾವೆ. ಒಂದಷ್ಟು ಕಡೆ ಮಣ್ಣು ಸುರಿದಿದ್ದಾರೆ, ಒಂದಷ್ಟು ಕಡೆ ರಸ್ತೆಗಳಾಗಿದ್ದಾವೆ, ಕಾಡು ಸಹ ದಟ್ಟವಾಗಿ ಬೆಳೆದ್ಬಿಟ್ಟಿದೆ, ಮೊದಲು ಇದ್ದ ಹಾಗೆ ಇಲ್ಲ. ಹಾಗಾಗಿ ನನಗೆ ಎಕ್ಸಾಕ್ಟ್ ಪ್ಲೇಸ್ಗಳನ್ನು ಗುರುತು ಮಾಡೋದ್ರಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಆದರೂ ಸಹ ನನ್ನ ಪ್ರಯತ್ನವನ್ನು ನಾನು ಮಾಡಿದ್ದೀನಿ, ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಿದ್ದೀನಿ, ಮುಂದೆನೂ ಮಾಡ್ತೀನಿ ಅಂತ ಹೇಳೋ ಜೊತೆ ಜೊತೆ ಜೊತೆಗೇನೆ ಅವರು ಏನು ಜಿ ಪಿ ಆರ್ ಅನ್ನುವಂತಹ ಒಂದು ಯಂತ್ರವನ್ನು ತಗೊಂಡು ಬಂದಿದ್ದಾರಲ್ಲ, ಅದು ಕೂಡ ವಿಫಲ ಆಗ್ತಿರೋದಕ್ಕೆ ಕಾರಣವನ್ನ ಈತನೇ ಬಿಚ್ಚಿಡ್ತಾನೆ, ಮಾಸ್ಕ್ಧಾರಿ ಅಥವಾ ಭೀಮಾ.
ಏನು ಅಂದರೆ ಅಲ್ಲಿ ಸಾಕಷ್ಟು ಕಡೆ ತುಂಬ ಎತ್ತರಕ್ಕೆ ಮಣ್ಣು ಹಾಕಿದ್ದಾರೆ, ಹಾಗಾಗಿ ಯಂತ್ರ ಅಷ್ಟು ಆಳದಲ್ಲಿ ನೋಡೋಕ್ಕಾಗ್ತಿಲ್ಲ ಅಂತ ಒಂದಾದರೆ, ಇನ್ನೊಂದು ಕಡೆ ನದಿಯ ಪಕ್ಕದಲ್ಲೇ ಇರುವಂತಹ ಜಾಗಗಳಲ್ಲಿ ಸ್ವಲ್ಪ ಅಗದರೇನೆ ನೀರು ಬರ್ತಿದೆ. ನೀರು ಬರುವ ಪ್ರದೇಶಗಳಲ್ಲಿ ಆ ಯಂತ್ರ ಮೇಲಿಂದ ಒಳಗಡೆಗೆ ನೀರು ಮಧ್ಯದಲ್ಲಿರೋದ್ರಿಂದ ಒಳಗಡೆ ಇರುವ ದೇಹಗಳನ್ನು ಗುರುತಿಸೋದಕ್ಕೆ ಆಗ್ತಿಲ್ಲ. ಆ ಕಾರಣಕ್ಕಾಗಿಯೇ ಕೆಲವು ಕಡೆಗಳಲ್ಲಿ ನಾನು ತೋರಿಸಿದ ಜಾಗದಲ್ಲಿ ಏನೂ ಸಿಗದೇ ಇರಬಹುದು ಅಂತ ಅವರು ಮಾತಾಡ್ತಾರೆ, ಆ ವಿಚಾರಗಳನ್ನು ಹೇಳ್ತಾರೆ. ಸೊ ಇದಿಷ್ಟು ನಿನ್ನೆ ಮಾಸ್ಕ್ ಮ್ಯಾನ್ ಅಥವಾ ಮುಸುಕುಧಾರಿ ಅಥವಾ ಭೀಮ ಅಂತ ಕರೆಸ್ಕೊಳ್ತಿರುವಂತಹ ವ್ಯಕ್ತಿ ಜಗತ್ತಿನ ಮುಂದೆ ಮೊದಲ ಬಾರಿಗೆ ಬಂದು, ಮೀಡಿಯಾ ಮುಂದೆ ಮೊದಲ ಬಾರಿಗೆ ಬಂದು ತಾನು ಒಂದು ಸಂದರ್ಶನವನ್ನು ಕೊಡುವ ಮೂಲಕ ಏನೆಲ್ಲ ಆಗಿದ್ದಾವೆ ಇಲ್ಲಿಯವರೆಗೆ, ಆತ ಬಂದಿರೋದರ ಹಿನ್ನೆಲೆ, ಯಾರು ಆಜ್ಞೆಗಳು ಕೊಡ್ತಿದ್ರು ಹೂಳೋದಕ್ಕೆ ಅನ್ನೋದು, ಇದೆಲ್ಲವನ್ನು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಿಷ್ಟು ಇಂಡಿಯಾ ಟುಡೇದವರು ನಡೆಸಿರುವಂತಹ ಸಂದರ್ಶನದ ಸಾರಾಂಶ. ಪೂರ್ತಿ ವಿಡಿಯೋ ಬೇಕಾದರೆ, ಆಸಕ್ತಿ ಇದ್ದರೆ ನೀವು ಇಂಡಿಯಾ ಟುಡೇ ಇದಕ್ಕೆ ಹೋಗಿ, ಚಾನಲ್ಗೆ ಹೋಗಿ, ಯೂಟ್ಯೂಬ್ ಚಾನಲ್ ಅದರಲ್ಲಿರುತ್ತೆ. ಕನ್ನಡದಲ್ಲೇ ಮಾತನಾಡಿದ್ದಾರೆ ಅವರು, ಕೆಳಗಡೆ ಟ್ರಾನ್ಸ್ಲೇಷನ್ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಆ ವ್ಯಕ್ತಿಗೆ, ಮುಸುಕುದಾರಿ ಅಥವಾ ಭೀಮನಿಗೆ ಕನ್ನಡನೇ ಬರೋದು, ಹಾಗಾಗಿ ನಿಮಗೆಲ್ರಿಗೂ ಸಹ ಅರ್ಥ ಆಗುತ್ತೆ, ಅದರಲ್ಲೇನು ಬೇರೆ ಮಾತಿಲ್ಲ. ಇದಿಷ್ಟು ನಿನ್ನೆ ನಡೆದಿರುವಂತಹ ಬೆಳವಣಿಗೆ. ಸೊ ಇಂತಹದ್ದೇ ಯಾವುದೇ ವಿಶೇಷ ಬೆಳವಣಿಗೆ ಇದ್ದರೆ ಖಂಡಿತ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.